ಸ್ನೇಹಿತರೆ, 888 creations YouTube ಚಾನೆಲ್ಗೆ ಸ್ವಾಗತ. ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಮುಂದುವರಿಸಿದೆ. ಮೊದಲ ವೀಕೆಂಡ್ ಭರ್ಜರಿ ಪ್ರದರ್ಶನ ಕಂಡಿದ್ದ ಸಿನಿಮಾ ಸೋಮವಾರ ಕೂಡ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆಯುತ್ತಿದೆ. ಕನ್ನಡದಲ್ಲಿ ಸ್ಟಾರ್ ನಟರ ಸಿನಿಮಾಗಳನ್ನು ಮೀರಿಸಿದ ಈ ಸಿನಿಮಾ ಸದ್ದು ಮಾಡ್ತಿದೆ. ಬಾಕ್ಸ್ ಆಫೀಸ್ನಲ್ಲಿ Su From So ದರ್ಬಾರ್ ಜೋರಾಗಿದೆ ಎನ್ನುವುದನ್ನು ಬುಕ್ ಮೈ ಶೋ ಬುಕ್ಕಿಂಗ್ ಸಾರಿ ಸಾರಿ ಹೇಳ್ತಿದೆ. ತೆಲುಗಿನ ಹರಿಹರ ವೀರಮಲ್ಲು, ಹಿಂದಿಯ ಸಯ್ಯಾರ್, ಅನಿಮೇಷನ್ ಸಿನಿಮಾ ಮಹಾವತಾರ್ ನರಸಿಂಹ ಹಾಗೂ ಕನ್ನಡದ ಎಕ್ಕ ಸಿನಿಮಾಗಳ ನಡುವೆಯೂ Su From So sensation create ಮಾಡಿದೆ. ಸೋಮವಾರ ಕೂಡ ಸಿನಿಮಾ ಸಾಕಷ್ಟು ಕಡೆಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಿದೆ. ಸಾಮಾನ್ಯವಾಗಿ ಯಾವುದೇ ದೊಡ್ಡ ಸಿನಿಮಾ ಬಂದರೂ ಫಸ್ಟ್ ವೀಕೆಂಡ್ ಬಳಿಕ ಸೋಮವಾರ ಸಹಜವಾಗಿಯೇ ರೆಸ್ಪಾನ್ಸ್ ಕಮ್ಮಿ ಆಗುತ್ತೆ. ಆದಾಗಲೇ ಅಭಿಮಾನಿಗಳೆಲ್ಲ ಸಿನಿಮಾ ನೋಡ್ತಿರ್ತಾರೆ. ಹೆಚ್ಚು ಸಂಖ್ಯೆಗಳಲ್ಲಿ ಸ್ಕ್ರೀನ್ಗಳು, ಶೋಗಳು ಇರುವುದರಿಂದ ಮೊದಲ 3 ದಿನಗಳಲ್ಲಿ ಬಹುತೇಕರು ಸಿನಿಮಾ ನೋಡಿ ಮುಗಿಸ್ತಾರೆ. ಮತ್ತೆ ಕೆಲವರು ಎರಡನೇ ವೀಕೆಂಡ್ ವರೆಗೂ ಕಾಯ್ತಾರೆ. ಆದರೆ ಕೆಲವು ಸಿನಿಮಾಗಳು ಮಾತ್ರ ಈ ಮಾತನ್ನು ಸುಳ್ಳಾಗಿಸ್ತವೆ. ಕನ್ನಡದಲ್ಲಿ ಈ ಹಿಂದೆ ಕೆಜಿಎಫ್ 2 ಹಾಗೂ ಕಾಂತಾರ ಚಿತ್ರಗಳಿಗೆ ಈ ರೀತಿ ಸೋಮವಾರ ಕೂಡ ಪ್ರೇಕ್ಷಕರು ಸಿನಿಮಾ ನೋಡಲು ಮುಗಿಬಿದ್ದಿದ್ದರು. ಇದೀಗ Su From So Sulochana from Someshwara cinema ಕೂಡ ಅದೇ ರೀತಿ ಕ್ರೈಜ್ ಹುಟ್ಟು ಹಾಕಿದೆ. ಕರ್ನಾಟಕದಲ್ಲಿ ಮಾತ್ರವಲ್ಲ, ಹೊರ ರಾಜ್ಯದಲ್ಲಿ ಸಹ ಸಿನಿಮಾ ನಿಧಾನವಾಗಿ ಪ್ರೇಕ್ಷಕರನ್ನು ಸೆಳೆಯುತ್ತಿದೆ. ಇನ್ನೆರಡು ದಿನಗಳಲ್ಲಿ ಮಲಯಾಳಂ ಭಾಷೆ ಡಬ್ ಆಗಿ ಸಿನಿಮಾ ಬಿಡುಗಡೆ ಆಗಲಿದೆ. ಎಎ ಫಿಲ್ಮ್ಸ್ ಸಂಸ್ಥೆ ಉತ್ತರ ಭಾರತದಲ್ಲಿ Su From So ಸಿನಿಮಾ ಬಿಡುಗಡೆಗೆ ಮುಂದಾಗಿದೆ. ಹಾಗಾಗಿ ಸದ್ಯಕ್ಕೆ ಈ ಸಿನಿಮಾ ಹವಾ ಕಮ್ಮಿ ಆಗುವ ಲಕ್ಷಣ ಏನು ಕಾಣ್ತಾ ಇಲ್ಲ. ಮುಂದೆ ಮತ್ತಷ್ಟು ದೊಡ್ಡದಾಗಿ ಸಿನಿಮಾ ಗೆಲ್ಲುವ ಲೆಕ್ಕಾಚಾರ ಶುರುವಾಗಿದೆ. ಭಾನುವಾರ ಮ್ಯಾಜಿಕ್ ಮೊದಲ 2 ದಿನ Su From So ಚಿತ್ರಕ್ಕೆ ಸಿಕ್ಕ ರೆಸ್ಪಾನ್ಸ್ ನೋಡಿ ಭಾನುವಾರ ಶೋಗಳ ಸಂಖ್ಯೆ ಹೆಚ್ಚಿಸಲಾಗಿತ್ತು. ಅಚ್ಚರಿ ಎನ್ನುವಂತೆ ಮೂರನೇ ದಿನ ಕೆಲವೆಡೆ ಚಿತ್ರಕ್ಕೆ ಅರ್ಲಿ ಮಾರ್ನಿಂಗ್ ಶೋಗಳನ್ನು ಏರ್ಪಡಿಸಲಾಗಿತ್ತು. ಎಲ್ಲವೂ ಹೌಸ್ಫುಲ್ ಪ್ರದರ್ಶನ ಕಂಡಿದೆ. ಭಾನುವಾರ ಬರೀ ಬುಕ್ ಮೈ ಶೋದಲ್ಲಿ 95,000ಕ್ಕೂ ಅಧಿಕ ಟಿಕೆಟ್ ಬುಕ್ ಆಗಿತ್ತು. ಸೋಮವಾರ ರೆಸ್ಪಾನ್ಸ್ ಸ್ಟಾರ್ ನಟರಿಲ್ಲದೆ, ಯಾವುದೇ ಸಾಂಗ್ ಹಿಟ್ ಆಗದೆ, ದೊಡ್ಡದಾಗಿ ಪ್ರಚಾರ ಮಾಡದೆ Su From So cinema box office ಕೊಳ್ಳೆ ಹೊಡೆಯುತ್ತಿದೆ, ಅಚ್ಚರಿ ಮೂಡಿಸಿದೆ. ಕಂಟೆಂಟ್ ಕಿಂಗ್ ಒಳ್ಳೆಯ ಸಿನಿಮಾ ಮಾಡಿದರೆ ಪ್ರೇಕ್ಷಕರು ಖಂಡಿತ ಚಿತ್ರಮಂದಿರಕ್ಕೆ ಬರ್ತಾರೆ ಎನ್ನುವ ಮಾತುಗಳು ಮತ್ತೆ ಸಾಬೀತಾಗಿದೆ. ಸೋಮವಾರ ಚಿತ್ರಕ್ಕೆ ಶೋಗಳ ಸಂಖ್ಯೆ ಹೆಚ್ಚಿಸಲಾಗಿದೆ. ಗಂಟೆಗೆ 6,000 7,000 ಟಿಕೆಟ್ ಬುಕ್ ಆಗ್ತಾ ಇದೆ. ಸೋಮವಾರ 1 ಲಕ್ಷ ಟಿಕೆಟ್ ಬುಕ್ ಆಗುವ ಅಂದಾಜಿದೆ. ಚಿತ್ರಮಂದಿರಕ್ಕೆ ಹೋಗಿ ಟಿಕೆಟ್ ಖರೀದಿಸಲು ಪ್ರೇಕ್ಷಕರು ಹಿಂದೇಟು ಹಾಕುತ್ತಿದ್ದಾರೆ. ಕಾರಣ ಟಿಕೆಟ್ ಸಿಗುತ್ತೋ ಇಲ್ಲವೋ ಎನ್ನುವ ಆತಂಕ.
ಹಾಗಾಗಿ ಬಹುತೇಕರು ಬುಕ್ ಮೈ ಶೋದಲ್ಲೇ ಟಿಕೆಟ್ ಬುಕ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಟಿಕೆಟ್ ಸಿಗುತ್ತಿಲ್ಲ ಎನ್ನುತ್ತಾ ಇದ್ದಾರೆ. ಚಿತ್ರಮಂದಿರಗಳ ಮುಂದೆ ಹೌಸ್ಫುಲ್ ಬೋರ್ಡ್ಗಳು ಹಾಕಲಾಗ್ತಿದೆ. ನಿಜಕ್ಕೂ ಕನ್ನಡ ಸಿನಿಮಾವೊಂದು ತೆರೆ ಮೇಲೆ ಮ್ಯಾಜಿಕ್ ಮಾಡಿದೆ ಎಂಬುದು. 3 ದಿನದ ಕಲೆಕ್ಷನ್ Su from so ಚಿತ್ರದ ಕಲೆಕ್ಷನ್ ಬಗ್ಗೆ ಚಿತ್ರತಂಡ ಅಧಿಕೃತ ಮಾಹಿತಿ ನೀಡಿಲ್ಲ. ಆದರೆ ಬಿಎಂಎಸ್ ಟಿಕೆಟ್ ಬುಕ್ಕಿಂಗ್ ಆಧಾರದಲ್ಲಿ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿರಬಹುದು ಎಂದು ಕೆಲವರು ಅಂದಾಜಿಸಿದ್ದಾರೆ. ಪ್ರೀಮಿಯರ್ ಶೋಗಳು ಸೇರಿ ಮೊದಲ 3 ದಿನಕ್ಕೆ 3,11,000ಕ್ಕೂ ಅಧಿಕ ಟಿಕೆಟ್ ಬುಕ್ ಆಗಿತ್ತು. ಒಂದು ಟಿಕೆಟ್ ಸರಾಸರಿ 200 ರೂಪಾಯಿ ಎಂದುಕೊಂಡರೂ 6 ಕೋಟಿ ರೂಪಾಯಿ ಕಲೆಕ್ಷನ್ 6 ಕೋಟಿ ದಾಟಿದೆ. ಇದು ನಮ್ಮ ಕನ್ನಡದ ಗತ್ತು. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ 888 creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮದೇನೇ ಕಾಮೆಂಟ್ ಇದ್ರೂ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.